ಟ್ರೈಲರ್ ನೋಡಿದ್ರಿ, ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ. ಇಬ್ಬರ ನಡುವಿನ ರಿಲೇಷನ್ಶಿಪ್ಪು ಜೊತೆಲಿ ಹೇಗೋಗುತ್ತೆ, ಒಂದು ಬೇರೆ ಥರದ್ದೇ ಒಂದು ಫೀಲು, ಬೇರೆದೇ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಕಥೆ. ಅಂದರೆ ಹ್ಯೂಮನ್ ಎಮೋಷನ್ ಇಟ್ಕೊಂಡೆ ಆ ಥರ ಒಂದು ಸಿನಿಮಾ. ಏನು ನಾವು ಟ್ರೈಲರ್ ನೋಡಿದ್ವಿ, ಇದರ X 100 ಅಷ್ಟು ಸಿನಿಮಾಲಿ ಇರುತ್ತೆ. ನೆಕ್ಸ್ಟ್ ಲೆವೆಲ್ನ ಒಂದು ಎಕ್ಸ್ಪೀರಿಯನ್ಸ್ ರಾಮ್ your sincerely Ram ಸಿನಿಮಾಲಿರುತ್ತೆ. Each and every scene, screenplay ಆಗಿರ್ಬೋದು, ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹೆಚ್ಚು ಕಥೆ ಬಗ್ಗೆ ಹೇಳೋಕ್ಕಾಗಲ್ಲ. ಆ್ಯಂಡ್ ಅಟ್ಲೀಸ್ಟ್ ಈಗ ಟ್ರೈಲರ್ ನೋಡಿದಾಗ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಇಬ್ಬರ ನಡುವಿನ, ರಮೇಶ್ ಸರ್ ಮತ್ತು ನನ್ನ ನಡುವಿನ ಒಂದು ರಿಲೇಷನ್ಶಿಪ್ ಹೇಗೆ ಹೋಗುತ್ತೆ, ಸಿನಿಮಾ ಹೇಗಿರ್ಬೋದು ಅಂತ ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ ಅದು. ನಂಗೆ ಬಹಳ ಖುಷಿ ಇದೆ ಈ ಸಿನಿಮಾ ಮಾಡ್ತಿರೋದು. ಅದರಲ್ಲೂ ನಾನು ರಮೇಶ್ ಸರ್ ಅವ್ರ ಜೊತೆ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿದೆ ನನಗೆ. ಅವರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಪಾಸಿಟಿವ್ ಆಗಿರುವಂತಹ ಮನುಷ್ಯ ರಮೇಶ್ ಸರ್. ರಮೇಶ್ ಸರ್ ಜೊತೆ ಭಾಳ ಖುಷಿ ಇದೆ ನನಗೆ ಈ ಸಿನಿಮಾ ಮಾಡ್ತಿರೋದು. ಅದ್ರ ಜೊತೆಯಲ್ಲಿ ವಿಖ್ಯಾತ್ ಅವರ ಮೊದಲನೇ direction, very passionate director. All the best Vikhyath, ಈ ಸಿನಿಮಾಯಿಂದ ಒಳ್ಳೇದಾಗಲಿ. ನಮ್ಮ ಪ್ರೊಡಕ್ಷನ್ ಹೌಸ್ ಸತ್ಯ ಒಳ್ಳೇದಾಗಲಿ. And Anand audio, special thanks Anand audio ನಿಮಗೆ ಸ್ಪೆಷಲ್ thanks. ನಮ್ಮ ಶ್ಯಾಮ್ ಅವ್ರಿಗೆ ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ನಮ್ಮ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ಸ್ಪೆಷಲ್ thanks ಅಂತ. ಪ್ರೇಕ್ಷಕರ ಏನು ಈ ಟ್ರೈಲರ್ ನೋಡಿದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಅದನ್ನು ಖಂಡಿತವಾಗ್ಲೂ ರೀಚ್ ಆಗುತ್ತೆ. Yours sincerely Ram ಅನ್ನೋ ನಮ್ಮ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ, ಇದ್ರ ಮೇಲೆ ಏನಿಲ್ಲ ನನ್ನ ಹತ್ರ. ವಿಷಯ ಇದೆ, ಅದನ್ನು ಹೇಳೋಕ್ಕಾಗಲ್ಲ ಈಗ ನಾನು. So all the best, thank you very much. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬದ ದಿನನೂ ಬಂದಿದ್ರಿ ಅಲ್ಲ, ಅದೇ ಖುಷಿ ನನಗೆ.